ವಕ್ಫ್ ಮಸೂದೆ ವಿಚಾರಕ್ಕೆ ಸಂಬಂಧಿಸಿ bjpಯ ಈಗಿನ ನಡೆಯನ್ನ ಪ್ರಾಮಾಣಿಕ ಅಂತ ಹೇಳೋಕೆ ಆಗಲ್ಲ. ಪೂರ್ಣ ಬಹುಮತ ಇಲ್ಲದಂತಹ bjp ಮಿತ್ರ ಪಕ್ಷಗಳಲ್ಲಿಯೇ ಒಡಕುಂಟು ಮಾಡಬಲ್ಲ ಈ ಮಸೂದೆಯನ್ನ ಪಾರ್ಲಿಮೆಂಟಲ್ಲೇ ಮಂಡಿಸುವುದಕ್ಕೆ ಕಾರಣ ಏನು? ಇಂತಹ ಸಾವಿರಾರು ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಹುಟ್ಟಿಕೊಂಡಿದೆ. 303 ಸ್ಥಾನಗಳು ಇದ್ದಾಗ ಮೌನವಾಗಿದ್ದ bjp ಈಗ ತರಾತುರಿಯಿಂದ ಮಂಡಿಸಿರುವುದನ್ನು ಸಹಜವಾಗಿ ನೋಡಬೇಕಾಗಿಯೂ ಇಲ್ಲ. ಬಹುಶಃ ತನ್ನ ಬೆಂಬಲಿಗರನ್ನ ತೃಪ್ತಿಪಡಿಸುವಂತಹ ಉದ್ದೇಶ ಈ ಮಂಡನೆಯ ಹಿಂದಿರುವಂತಹ ಉದ್ದೇಶ ಆಗಿರಬಹುದು. ಅಥವಾ ಬಹುಮತ ಇಲ್ಲದಂತಹ bjp ಹಲ್ಲಿಲ್ಲದ ಹಾವಿನಂತಾಗಿದೆ ಎಂದು ಕಾರ್ಯಕರ್ತರು ಭಾವಿಸಬಾರದು. ಅಥವಾ ಮುಸ್ಲಿಂ ವಿಚಾರವನ್ನ ಕೈಯೆತ್ತಿಕೊಳ್ಳೋಕೆ bjp ಎಂತಹ ಸ್ಥಿತಿಯಲ್ಲೂ ಹಿಂಜರಿಯುವುದಿಲ್ಲ ಎಂದು ಬಿಂಬಿಸೋಕೆ ಅದು ವಕ್ಫ್ ಮಸೂದೆಗೆ ಕೈ ಹಾಕಿರುವಂತಿದೆ. ಪಾರ್ಲಿಮೆಂಟಲ್ಲಿ ಈ ಮಸೂದೆಯನ್ನ ಮಂಡಿಸುವುದರಿಂದ bjpಗೆ ಎರಡು ರೀತಿಯ ಲಾಭ ಇದೆ. ಒಂದು, ತನ್ನ ಮೇಲಿನ ಹೊಣೆಗಾರಿಕೆಯನ್ನ ನಿರ್ವಹಿಸಿದ್ದೀನಿ ಎಂಬಂತೆ ಸಂದೇಶವನ್ನು ಅಂದರೆ ಮೆಸೇಜನ್ನು ರವಾನೆ ಮಾಡುವುದು. ಇನ್ನೊಂದು, ವಕ್ಫ್ ಆಸ್ತಿಗಳು ಮತ್ತು ಮಂಡಳಿಯ ಬಗ್ಗೆ ವ್ಯಾಪಕ ಅಪಪ್ರಚಾರಕ್ಕೆ ಚಾಲನೆ ಕೊಡುವುದು. ಅದರಾಚೆಗೆ ವಕ್ಫ್ ಮಸೂದೆಯನ್ನ ಜಾರಿ ಮಾಡುವಂತಹ ಉದ್ದೇಶ bjpಗೂ ಇಲ್ಲದಿರಬಹುದು ಎಂದೇ ಹೇಳಬೇಕಾಗಿದೆ. ಒಂದು ರೀತಿಯಲ್ಲಿ ಈಗ bjp ಬಯಸಿದಂತೆ ಎಲ್ಲವೂ ನಡೀತಾ ಇದೆ. ಮುಖ್ಯವಾಹಿನಿಯ ಟಿವಿ ಚಾನೆಲ್ಗಳಂತೂ ವಕ್ಫ್ ಮಂಡಳಿಯನ್ನ ಮತ್ತು ಆ ಮೂಲಕ ಮುಸ್ಲಿಮರನ್ನ ಖಳನಾಯಕರಂತೆ ಬಿಂಬಿಸುವಲ್ಲಿ ಸಕ್ಸಸ್ ಆಗ್ತಾ ಇದೆ. ಹಿಂದೂಗಳ ಆಸ್ತಿಯನ್ನ ಕಬಳಿಸುವಂತಹ ಏಕೈಕ ಉದ್ದೇಶದಿಂದಲೇ ಈ ವಕ್ಫ್ ಮಂಡಳಿ ಅಸ್ತಿತ್ವದಲ್ಲಿದೆ ಎಂಬ ಭಾವನೆಯನ್ನ ಚಾನೆಲ್ಗಳು ದೇಶಾದ್ಯಂತ ಹಂಚಿಬಿಟ್ಟಿದೆ. ಈ ಮಸೂದೆಯನ್ನ ಪಾರ್ಲಿಮೆಂಟಲ್ಲೇ ಮಂಡಿಸಿರುವ ಸಚಿವ ಕಿರಣ್ ರಿಜಿಜು ಇವರಿಂದ ಹಿಡಿದು bjpಯ ತಳಮಟ್ಟದ ಕಾರ್ಯಕರ್ತರವರೆಗೂ ವಕ್ಫ್ ಮಂಡಳಿಯನ್ನ ದೇಶದ್ರೋಹಿಯಾಗಿ ಬಿಂಬಿಸುವಂತಹ ಕೆಲಸ ಅತ್ಯಂತ ನಾಜೂಕಾಗಿ ಸಕ್ಸಸ್ ಆಗಿ ನಡೆದಿದೆ. ಬಹುಶಃ bjp ಸದ್ಯ ಬಯಸಿರುವುದು ಇಷ್ಟನ್ನೇ ಎಂದೇ ಅನಿಸ್ತಾ ಇದೆ. ತನ್ನ ಮಿತ್ರ ಪಕ್ಷ ಯಾವುದೇ ಇರಲಿ, ತಾನು ಮುಸ್ಲಿಮರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದನ್ನ ಮುಂದುವರಿಸುವೆ ಎಂಬ ಸಂದೇಶವನ್ನ ಸಾರಿ ತನ್ನ ಬೆಂಬಲಿಗರನ್ನ ತುದಿಗಾಲಲ್ಲಿ ನಿಲ್ಲಿಸುವುದು bjpಯ ಉದ್ದೇಶ ಆಗಿದ್ರೆ, ಈ ಮಸೂದೆಯನ್ನ ವಿರೋಧಿಸಿ ತಾನು ಮುಸ್ಲಿಂ ವಿರೋಧಿಯಲ್ಲ ಎಂದು ಘೋಷಣೆ ಮಾಡುವುದು ನಿತೀಶ್ ಅವರ ತಂತ್ರ ಆಗಿರುವಂತೆ ಕಾಣಿಸ್ತಾ ಇದೆ. ಮೊದಲ ಸುತ್ತಿನ ಜೆಪಿಸಿ ಸಭೆಯಲ್ಲಿ bjp ಮಿತ್ರ ಪಕ್ಷಗಳಿಂದಲೇ ವ್ಯಕ್ತವಾದಂತಹ ವಿರೋಧ ಮತ್ತು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಜಗದಾಂಬಿಕಾ ಪಾಲ್ ಇವರ ಸಹನೀಯ ಪ್ರತಿಕ್ರಿಯೆಗಳು ಈ ಸಾಧ್ಯತೆಯತ್ತಲೇ ಬೊಟ್ಟು ಮಾಡ್ತಾ ಇದೆ. ಬಹುಮತ ಇಲ್ಲದೆ ಇರುವುದರಿಂದಾಗಿ ಈ ಮಸೂದೆ ಕಾಯ್ದೆಯಾಗ್ತಿಲ್ಲ ಎಂಬ ಅಸಹಾಯಕ ಭಾವನೆಯನ್ನ ತನ್ನ ಕಾರ್ಯಕರ್ತರಲ್ಲಿ ಮೂಡಿಸಿ ಅನುಕಂಪ ಸೃಷ್ಟಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಮತ್ತೊಮ್ಮೆ ಇದೇ ಹೆಸರಲ್ಲಿ ಮತಯಾಚನೆ ಮಾಡೋದಕ್ಕೆ bjp ರಂಗಸಜ್ಜು ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ.
ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂಬಂತಹ ಸಂಚಿನ ಭಾಗವಾಗಿ ಈ ಮಸೂದೆಯನ್ನ ಪಾರ್ಲಿಮೆಂಟಿನಲ್ಲಿ ಮಂಡಿಸಲಾಗಿದೆಯೇ ಎಂಬ ಅನುಮಾನ ಕಾಡ್ತಾ ಇದೆ. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಈ ಮಸೂದೆಯನ್ನ ಪಾರ್ಲಿಮೆಂಟಲ್ಲಿ ಮಂಡಿಸುವುದಕ್ಕಿಂತಲೂ ಮೊದಲೇ ಅಸಮಾಧಾನ ಸೂಚಿಸಿದ್ದಾರೆಯೇ? ಜಂಟಿ ಪಾರ್ಲಿಮೆಂಟ್ ಸಮಿತಿಯನ್ನ ರಚನೆ ಮಾಡುವುದಕ್ಕೆ ಕೇಂದ್ರ ಸರ್ಕಾರ ಮೊದಲೇ ತೀರ್ಮಾನ ಮಾಡಿತ್ತೇ? ಒಂದು ನಿರ್ದಿಷ್ಟ ಉದ್ದೇಶದ ಭಾಗವಾಗಿ ಇದೆಲ್ಲ ನಡೀತಾ ಇದೆಯಾ? ಇಂತಹದೊಂದು ಅನುಮಾನ, ಸಂಶಯ ಮೂಡುವುದಕ್ಕೆ ಒಂದಕ್ಕಿಂತ ಹೆಚ್ಚು ಕಾರಣ ಸಿಗ್ತಾ ಇದೆ. ಜಂಟಿ ಪಾರ್ಲಿಮೆಂಟ್ ಈ ಸಮಿತಿಯ ಮೊದಲ ಸಭೆಯಲ್ಲಿ ನಾಯ್ಡು ಇವರ ಟಿಡಿಪಿ ಮತ್ತು ನಿತೀಶ್ ಅವರ ಜೆಡಿಯು ಸದಸ್ಯರು ಈ ಮಸೂದೆಯ ಬಗ್ಗೆ ಹಲವು ಪ್ರಶ್ನೆಗಳನ್ನು ಕೇಳಿದರು. bjp ಯ ಇನ್ನೊಂದು ಮಿತ್ರ ಪಕ್ಷವಾದ ಚಿರಾಗ್ ಪಾಸ್ವಾನ್ ಇವರ ಲೋಕಜನ ಶಕ್ತಿ ಪಕ್ಷವು ಈ ಮಸೂದೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಅಂದಹಾಗೆ ಈ ಮಸೂದೆಯನ್ನ ವಿರೋಧ ಮಾಡುವುದಾಗಿ ನಾಯ್ಡು ಮತ್ತು ನಿತೀಶ್ ಕುಮಾರ್ ಭರವಸೆ ನೀಡಿದ್ದಾರೆ ಎಂದು ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಹೇಳಿದೆ. ಇನ್ನು ಈಗಾಗಲೇ ಜೆಪಿಸಿಯಲ್ಲಿರುವಂತಹ ವಿವಿಧ ಸದಸ್ಯರನ್ನ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಮುಖಂಡರು ಮತ್ತು ಜಮಿಯಾತೆ ಉಲಾಮೆಯ ಹಿಂದಿನ ನಾಯಕರು ಭೇಟಿಯಾಗಿ ಮಾತುಕತೆ ಕೂಡ ನಡೆಸಿದ್ದಾರೆ. ವೈಎಸ್ಆರ್ congress ನ ವಿಜಯ್ ಸಾಯಿ ರೆಡ್ಡಿ ಈಗಾಗಲೇ ಈ ಮಸೂದೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇನ್ನು ವೈಎಸ್ಆರ್ congress ಇಂಡಿಯಾ ಕೂಟದ ಭಾಗ ಆಗದಿದ್ದರೂ ಕೂಡ ಈ ಮಸೂದೆಗೆ ವಿರೋಧ ವ್ಯಕ್ತಪಡಿಸಿದೆ ಎಂಬುದು ಇಲ್ಲಿ ಪ್ರಮುಖವಾದಂತಹ ಅಂಶ. ಈ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ತಾನು ಬೆಂಬಲಿಸುವುದಿಲ್ಲ ಎಂದು ಚುನಾವಣೆ ಹತ್ತಿರವಾಗುವ ಸಮಯದಲ್ಲಿ ನಿತೀಶ್ ಕುಮಾರ್ ಅವರು ದಿಢೀರನೆ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಈ ಮೂಲಕ ಮುಸ್ಲಿಮರ ಮನಸ್ಸನ್ನ ಗೆಲ್ಲುವಂತಹ ಪ್ರಯತ್ನ ಅವರು ಮಾಡಬಹುದು. ಹೇಗೆ ಮುಸ್ಲಿಮರಿಗೆ 4% ಮೀಸಲಾತಿಯನ್ನ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿಯೂ ಚಂದ್ರಬಾಬು ನಾಯ್ಡು NDA ಭಾಗವಾಗಿಯೇ ಉಳಿದಿರುವವರು, ಹಾಗೆ ವಕ್ಫ್ ಮಸೂದೆಯನ್ನ ವಿರೋಧಿಸುತ್ತಲೇ ನಿತೀಶ್ ಕೂಡ NDA ಭಾಗವಾಗಿಯೇ ಉಳಿಯಬಹುದು ಅಥವಾ ಇಂತಹದೊಂದು ತಿಳುವಳಿಕೆಯನ್ನ bjp ಜೊತೆ ಅವರು ಮೊದಲೇ ಮಾಡಿಕೊಳ್ಳಲಬಹುದು. ಇಲ್ಲಿ ಸಿದ್ಧಾಂತಕ್ಕಿಂತ ಸಾಂದರ್ಭಿಕ ತಂತ್ರವನ್ನೇ ಹೆಚ್ಚು ನೆಚ್ಚಿಕೊಂಡಿರುವಂತಹ ನಿತೀಶ್ ಕುಮಾರ್ ವಕ್ಫ್ ಮಸೂದೆ ಜಾರಿಯಾಗದೇ ಇರುವ ಕ್ರೆಡಿಟ್ ಅನ್ನ ತಾನೇ ಪಡೆದುಕೊಂಡು ಇಂಡಿಯಾ ಮೈತ್ರಿಕೂಟವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಸಾಧ್ಯತೆ ಇಲ್ಲಿ ಇದೆ. ಇನ್ನೊಂದು ಕಡೆ ಪರಂಪರಾಗತ ಮತಗಳು ಹೇಗೋ bjp ಗೆ ಸಿಗುತ್ತೆ, ಹೀಗಾಗಿ ಅಧಿಕಾರ ಕೈತಪ್ಪದಂತೆ ನಿತೀಶ್ ಕುಮಾರ್ ಇಲ್ಲಿ ನೋಡಿಕೊಳ್ಳೋಕೆ ಮುಂದುವರಿಯುವಂತಹ ಅಥವಾ ತಂತ್ರಗಾರಿಕೆಯನ್ನ ಮಾಡುವಂತಹ ಸಾಧ್ಯತೆ ಇಲ್ಲಿ ದಟ್ಟವಾಗಿ ಕಾಣ್ತಾ ಇದೆ. ಇದುವೇ ಈ ಹೊತ್ತಿನ ಸನ್ಮಾರ್ಗ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.